ಭಾರತದ ಕೋಟೆಗಳ ರಾಜ ಎಂದೇ ಹೆಸರಾಗಿದ್ದ ಛತ್ರಪತಿ ಶಿವಾಜಿ ಈ ಒಂದು ಕೋಟೆಯನ್ನು ಮಾತ್ರ ಸ್ಪರ್ಶಿಸಲಿಲ್ಲ. ಯಾಕೆ ಗೊತ್ತಾ? ಚಿತ್ರದುರ್ಗ ಕೋಟೆ ಕರ್ನಾಟಕದ ಹೃದಯ ಭಾಗದಲ್ಲಿ ನೆಲೆಸಿರುವ ಶಕ್ತಿಯ ಸಂಕೇತ. ಏಳು ಬೆಟ್ಟಗಳ ಮೇಲೆ ನಿರ್ಮಿತವಾದ ಈ ಕೋಟೆಗೆ ಪ್ರವೇಶಿಸುವುದೇ ಒಂದು ಸವಾಲು. ಒಳಭಾಗದಲ್ಲಿ ಬಲವಾದ ಗೋಡೆಗಳು, ಕಲ್ಲಿನ ಮಾರ್ಗಗಳು ಮತ್ತು ಗುಪ್ತ ದ್ವಾರಗಳು ಇದ್ದವು. ಇನ್ನೊಂದು ಮುಖ್ಯ ಕಾರಣ, ಓಬವ್ವ ಅವರ ಶೌರ್ಯ ಬ್ರಿಟಿಷ್ ಸೇನೆಯನ್ನು ತಡೆದ ಕಠಿಣ ಉದಾಹರಣೆ. ಇಂತಹ ಪ್ರಬಲ ಕೋಟೆಯನ್ನು ಗೆಲ್ಲಲು ಎಷ್ಟು ಸೈನ್ಯ ಬೇಕು, ಎಷ್ಟು ತ್ಯಾಗ ಬೇಕು. ಅದಕ್ಕಾಗಿಯೇ ಶಿವಾಜಿಯು ಈ ಕೋಟೆಯನ್ನು ಬಿಟ್ಟರು ಎಂಬುದು ಸ್ಥಳೀಯ ಕಥೆ. ಅಂದರೆ ಬುದ್ಧಿವಂತ ನಾಯಕನು ಸಮರ್ಥ ಗುಣವನ್ನು ಗುರುತಿಸಿದ. ಈ ಕೋಟೆ ಇಂದಿಗೂ ಗರ್ವದಿಂದ ನಿಂತಿದೆ. ಈ ಕಥೆ ನಿಮಗೆ ಹೊಸತಾಗಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಇತಿಹಾಸದ ಇಂತಹ ಅನಾಥ ಕಥೆಗಳಿಗೆ ಬೆಂಬಲ ನೀಡಿ.